ನಾಲ್ವ ಜೊತೆ ನಡಿಬೇಕು ಅಂತ ಹೇಳಿ ಎಲ್ಲ ಪಾರ್ಕ್ ಮಾಡಿ ಮೇಲೆ ಎಲ್ಲರೂ ಕೂಡ ಇಷ್ಟು ಸಾವಿರಾರು ಬೆಳಗ್ಗೆಯಿಂದ ಒಂದೂವರೆ ಗಂಟೆ ಎರಡು ಗಂಟೆ ಇಲ್ಲೂ ಕೂಡ ಸಭೆಯಲ್ಲೂ ಕೂಡ ಏನೇನು ಗ್ರೀಸ್ ಇದೆ ಎಲ್ಲಾದ್ರೂ ಕೂಡ ಕೇಳಿ ಒಂದ್ ಇಪ್ಪತ್ತೈದು ಮೂವತ್ತ ಕೇಳಿ ಎಲ್ಲರೂ ಫೋನ್ ನಂಬರ್ ತೆಗೆದುಕೊಂಡಿದೀನಿ ಯಾರು ಫೋನ್ ನಂಬರ್ ಕೊಟ್ಟಿದ್ದಾರೆ ಯಾರು ಎಷ್ಟು ಕೊಟ್ಟಿದ್ದಾರೆ ಅವ್ರಿಗೆಲ್ಲ ಮತ್ತೆ ವಾಪಸ್ ನಮ್ಮ ಅಧಿಕಾರಿಗಳು ಮಾತಾಡಿನ್ ಇನ್ನ ಯಾರು ಏನಾದ್ರೂ ಗ್ರೀವೆನ್ಸಸ್ ಒನ್ ಫೈವ್ ಡಬಲ್ ತ್ರೀ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳಿದೀವಿ ಈ ಗೊತ್ತು ಹೇಳ್ತಾ ಮತ್ತೆ ಇಲ್ಲಿ ಬರಕ್ ಆಗ್ಲಿಲ್ಲ ಅಂತಂದ್ರೆ ನಿಮ್ದು ಏನಾದ್ರು ಸಮಸ್ಯೆ ಇತ್ತು ಅಂದ್ರೆ ಒನ್ ಫೈವ್ ಡಬಲ್ ತ್ರೀಗೆ ಫೋನ್ ಮಾಡಿ ಅಲ್ಲಿ ರೆಫೇರ್ ಮಾಡ್ಕೊಂಡ್ರೆ ನಿಮ್ಮ ವಿಚಾರನ ತಿಳ್ಕೊಳ್ತಾರೆ ನಾವು ಒಂದೇ ರೀತಿ ಅಟೆಂಡ್ ಮಾಡೋ ವ್ಯವಸ್ಥೆನ ನಾವು ಮಾಡ್ತೀವಿ ಬಹಳ ಸಂತೋಷ ಇವು ಬಿಜೆಪಿ ಎಲ್ಲ ಈ ಭಾರತ್ ಸಂಬಂಧಪಟ್ಟಂತಿಸಿ ಸಾವಿರಾರು ಜನ ಬಂದಿರೋದು ಬಹಳ ಸಂತೋಷ ಇಲ್ಲಿ ಅನೇಕ ಗ್ರೀನಸ್ ಹೇಳಿದ್ದಾರೆ ಬಹಳ ವರ್ಷದಿಂದ ನಮ್ಮ ಸ್ವಿಮ್ಮಿಂಗ್ ಪೂಲು ನಿಂತೋಗ್ಬಿಟ್ಟಿದೆ ಇಲ್ಲಿ ನಂಜು ಡಬ್ ಅವಧಿಯಲ್ಲಿ ಬೇಕಾದಷ್ಟು ಕೆಲಸ ಹಾಕಿರೋದನ್ನೆಲ್ಲ ಸ್ಮರಿಸ್ಕೊಂಡಿದ್ದಾರೆ ಇಲ್ಲಿ ಬೇಕಾದಷ್ಟು ಅರ್ಧದ ಕೆಲಸ ಆಗಿ ಮಕ್ಕಳು ಆಟ ಆಡೋವಂಥದ್ದು ಯೋಗ ಜಾಗ ಟಾಯ್ಲೆಟ್ಸ್ಗಳು ಮತ್ತು ಇದು ಯಾವುದೋ ಒಂದು ಸ್ಮಾಲ್ ಟ್ರೈನು ಎಲ್ಲ ಕೂಡ ಇದೆ ಇದು ನೋಡಿದ್ರೆ ನನಗೆ ಮೈಸೂರು ಅದು ಚಿಂತೆ ಎಲ್ಲ ಇದ್ದೀನಿ ವಿಶ್ರಾಂತಿ ಜಾಗಗಳು ಎಲ್ಲ ಕೂಡ ಡಿಸಾರ್ಡರ್ಡ್ ಎಲ್ಲ ಸರಿ ಮಾಡುವಂತ ಕೆಲಸ ಖಂಡಿತ ಮಳೆ ನೀರು ಕೆಲಸ ರಸ್ತೆ ಇಲ್ಲಿ ಸದ್ಯಕ್ಕೆ ಇದು ಬಂದೆಲ್ಲ ಕೇಳ್ತೀನಿ ಎಲ್ಲ ಅಟೆಂಡ್ ಮಾಡ್ತೀನಿ ಅದಕ್ಕೆ ನಾನು ಅವ್ರ ಗ್ರೀವೆನ್ಸಸ್ ಏನಿದೆ ಅಂತ ಎಮ್ ಎಲ್ ಎಗಳು ಕೊಡೋದು ಬೇರೆ ಲೀಡರ್ಗಳು ಕೊಡೋದು ಬೇರೆ ಬಟ್ ಸಾರ್ವಿಕರಿಗೆ ಧ್ವನಿ ಇರಬೇಕು ಅವರ ಧ್ವನಿ ಸರ್ಕಾರಕ್ಕೆ ಮುಟ್ಟಬೇಕು ಸರ್ಕಾರ ಅವ್ರಿಗೆ ಸ್ಪಂದಿಸಬೇಕು ಇದೇ ನಮ್ಮ ಉದ್ದೇಶ ಅದಕ್ಕೆಲ್ಲ ನಾಗರಿಕರಿಗೆ ನಾನು ಕಾಲ್ ಕೊಟ್ಟು ಪ್ರತಿ ಶನಿವಾರ ಭಾನುವಾರ ಬೆಳಿಗ್ಗೆ ಹೊತ್ತು ಹೋಗಿ ಅವ್ರಿಗೆ ರಜೆಗಳು ಇರ್ತದೆ ಸಾಮಾನ್ಯವಾಗಿ ಅವನ್ನೆಲ್ಲ ಭೇಟಿ ಮಾಡೋ ವ್ಯವಸ್ಥೆದಾರ ಹೇಳ್ತಾರೆ ಹತ್ತು ವರ್ಷದಿಂದ ಪಾಪ ಗುತ್ತಿಗೆದಾರಿಗೆ ಕಮಿಷನ್ ಕೊಡ್ಲಿಲ್ಲ ಎಮ್ ಎಲ್ ಅಂತ ಪಾಪ ಅವ್ರು ಹೇಳ್ಕೊಂಡು ನೋವು ಹೇಳ್ಕೊಂಡು ಏನ್ ಮಾಡ್ತೀರೋಲ್ ಪಾಯಿಂಟ್ ಜನ ಸಮಸ್ಯೆ ಆಲ್ಸಕ್ಕೆ ಬಂದ್ರಿ ಆದ್ರೆ ಆರಂಭದಲ್ಲೇ ಶಾಸಕರು ಅಸಮಾಧಾನ ಬರ ಹಾಕಿದ್ರು ಪಪ್ಪ ಅವ್ರಿಗೆ ರಾಜಕಾರಣ ಮಾಡಬೇಕು ನೋಡಿ ಪಾಪ ಆರ್ ಎಸ್ ಎಸ್ ಸಂಸ್ಥೆಗೆ ಅಗೌರವತ್ವ ಇಲ್ಲಿ ಆರ್ ಎಸ್ ಎಸ್ ಇದೆ ಎಸ್ ಆರ್ ಪಪ್ಪು ಅವ್ರದ್ದೇ ಆದಂಥ ಒಂದು ಸಂಸ್ಥೆಯನ್ನು ಕೆಲಸ ಮಾಡ್ಕೊಂಡು ಓದ್ತಾ ಇದ್ದಾರೆ ಇದು ನನಗೆಲ್ಲ ಅವಮಾನ ಆ ಸಂಸ್ಥೆಗೆ ಅವಮಾನ ಆ ಸಂಸ್ಥೆ ಇತಿಹಾಸ ಇದೆ ಇಲ್ಲಿ ಬಂದು ಅವರು ಶಾಸಕರಿಗೆ ಬಂದು ಮಾತಾಡ್ಬಾರ್ದು ಈಗ ನೋಡಿ ಎಲ್ಲ ಪೊಲೀಸವರು ಜನ ನಾಗರಿಕರು ನಾಗರಿಕರೇ ಅವ್ರಿಗೆ ಹೊಡೆದು ಓಡಿಸ್ತಾ ಇದ್ದಾರೆ ಅದಕ್ಕೆ ಹೋಗ್ತಾರೆ ಅಷ್ಟು ಜನಕ್ಕೆ ರೋಷ ಆಗ್ಬೋದು ಇಲ್ಲಿ ಯಾವ ಬೆಂಗಳೂರಲ್ಲಿ ಇಲ್ಲಿ ನೀವೇ ನೋಡಿದೀರ ಇಲ್ಲಿ ಪಬ್ಲಿಕ್ ಇನ್ವಿಟೇಷನ್ ಎಕ್ಸ್ಟೆಂಡ್ ಮಾಡಿ ಇದು ಯಾವುದು ಗೌರ್ಮೆಂಟ್ ಶಿಲಾನ್ಯಾಸ ಮಾಡುವಂತಿಲಾನ್ಯಾಸ ಒಬ್ಬ ಚೀಫ್ ಮಿನಿಸ್ಟರು ಹೋಗ್ತಾರೆ ಡೆಪ್ಟಿ ಸಿ ಎಮ್ ಹೋಗ್ತಾರೆ ನೋಡ್ತಾರೆ ರಸ್ತೆ ಇರ್ತದೆ ಗ್ರೀವಿನ್ಸಸ್ಗೆ ಯಾರು ಬೇಕಾದ್ರೂ ಪ್ರತಿನಿಧಿಗಳಿಗೆ ಏನು ಗೌರವ ಕೊಡಬೇಕು ಖಂಡಿತ ನಾವು ಕೊಡ್ತೀವಿ ಈಗ ಇಲ್ಲಿ ಬಂದು ನೋಡಿದ ತಕ್ಷಣ ಇಲ್ಲಿ ನಾವು ನಿನ್ನೆ ನೋಡಿದ್ವಿ ನೀವು ಅಲ್ಲಿ ಇರ್ಷಾದ್ ಬಂದಿದ್ದರು ಬೇರೆಯವ್ರು ಬಂದಿದ್ರು ಸ್ಟೇಜ್ ಮೇಲೆ ಕೂತ್ಕೊಂಡು ಮಾ ಅವ್ರು ನೋವು ಏನಾರ ಮಾತಾಡಿದ್ರೆ ಪಬ್ಲಿಕ್ ಮಾತಾಡೋಕೆ ಬಿಟ್ಟು ಇದೆ ಚಾನ್ಸು ನಿನ್ನೆ ಜಿ ಪಿ ಎ ಮೀಟಿಂಗ್ ಇತ್ತು ಅಲ್ಲಿ ಚಾನ್ಸ್ ಇತ್ತು ಅಲ್ಲಿ ಬಂದು ಏನು ಬೇಕೋ

ಅದು ಬಹಳ ಸಂತೋಷ ಆ ಭಾವನೆ ಇತ್ತು ಅಂತಂದ್ರೆ ಇಲ್ಲಿ ಏಜೆನ್ಸಿಗಳಿದೆ ಏಜೆನ್ಸಿಗೆ ಫ್ರೇಟ್ ಸರ್ ಸಮ್ পিপಲ್ ಐ ಆಮ್ ಅಟೆಂಡಿಂಗ್ ರೆಗ್ಯುಲರ್ಲಿ लास्ट ಇಯರ್ ಆಲ್ಸೋ ಇನ್ ಎವ್ರಿ ಅಸೆಂಬ್ಲಿ ಸೆಗ್ಮೆಂಟ್ ಐ ಹಾವ್ ಗಾನ್ ಆಲ್ ದಿ ಲಾಸ್ಟ್ ಇಯರ್ ಆಲ್ಸೋ ಎವ್ರಿ ಅಸೆಂಬ್ಲಿ ಸೆಗ್ಮೆಂಟ್ ಆಫ್ ದೇರ್ ಮನೆಗೆ ಬಂದು ಸರ್ಕಾರ ಸೇವೆಗಿರಲಿ ಸಾಕಾರ ಅಂತೇಳಿ ಎಲ್ಲ ಕ್ಷೇತ್ರದಲ್ಲೂ ಪಾಪ ನೀನು ಹೊಸಕ್ಕೆ ಬಂದಿದ್ಯಮ್ಮ ಕೇಳೋ ಎಲ್ಲರಿಗೂ ಕೂಡ ಐ ಹ್ಯಾವ್ ಡನ್ ಎ ಪ್ರೋಗ್ರಾಮ್ ಈಗೂ ಕೂಡ ಈ ರೀತಿ ಪ್ರೋಗ್ರಾಮ್ ಮಾಡ್ತಾ ಇದ್ದೀನಿ ನನಗೆ ನನ್ನ ರೆಸ್ಪಾನ್ಸಿಬಿಲಿಟಿ ಸರಿ ಇದೆ ಎಮ್ ಎಲ್ ಎ ಮಾಡ್ತಾರೋ ಎಂ ಪಿ ಮಾಡ್ತಾರೋ ಇನ್ನೊಬ್ರು ಮಾಡ್ತಾರೋ ಅದು ನನಗೆ ಮುಖ್ಯ ಅಲ್ಲ ಆಸ್ ಎ ಬೆಂಗಳೂರು ಡಿಸ್ಟಿಕ್ ಮಿನಿಸ್ಟರ್ ನಾನು ನನ್ನ ಡ್ಯೂಟಿ